Hi, good morning, welcome back to my YouTube channel. So ಇವತ್ತಿನ ವಿಡಿಯೋ ಅಥವಾ ವ್ಲಾಗ್ ಏನಂದರೆ a day in my life college edition. ಇವತ್ತು ಸ್ವಲ್ಪ ಲೇಟ್ ಆಗಿತ್ತು ಎದ್ದಿರೋದು. ಸೊ ಅದಕ್ಕೆ ಫ್ರೆಶ್ ಅಪ್ ಆಗಿ ಬೇಗ ಬೇಗ ನನ್ನ ಕೆಲಸ ಕಸ ಹೊಡೆಯೋದಿತ್ತು. ಸೊ ಬೇಗ ಬೇಗ ಅದನ್ನು ಮುಗಿಸ್ಕೊಂಡು ಆಮೇಲೆ ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ಕಿಟಕಿ ಒಳಗೆ ಎಲ್ಲಿ ಗಾರ್ಡನ್ನ ನೋಡ್ಕೊತ ಕೂತಿದ್ದೆ. ನಂಗೆ ಒಂಥರ ಇದೇನೋ ಭಾಳ ಸಮಾಧಾನ ಅನಿಸುತ್ತೆ. ಸೊ ಒಂಥರ ಖುಷಿ ನನಗೆ. ನೆಕ್ಸ್ಟು ಆಮೇಲೆ ನಾನು ಕಷಾಯ ಮಾಡ್ಕೊಂಡಿದ್ದೆ. ಇದು ಮನೆಯಲ್ಲೇ ಮಾಡೋದು, ನಾವು ಪ್ರತಿದಿನ ಕುಡಿತಾರೆ ನಮ್ಮ ಮನೆಯಲ್ಲಿ. ಸೊ ನಾನು ಜ್ಯೂಸ್ ಮಾಡ್ಕೊಳೋದ್ರಿಂದ ಕೆಲವೊಂದು ಟೈಮ್ ಕುಡಿಯಲ್ಲ, ಬಟ್ ಇವತ್ತು ಕುಡಿತಾ ಇದ್ದೀನಿ. ಸೊ ಏನೋ ಒಂಥರ ಆರಾಮ್ ಈ ಥರ ಬೆಳಗ್ಗೆ ಎದ್ದು ಏನೋ ಒಂಥರ ರೂಟೀನ್ ಫಾಲೋ ಮಾಡೋದು. ಸೊ ಸುಮ್ಮನೆ ಆರಾಮಾಗಿ ಕಿಟಕಿ ನೋಡ್ಕೊತ ಕಷಾಯ ಕುಡಿತಾ ಇದ್ದೀನಿ.
Hi, good morning. So welcome back. So ನಾನು ಫುಲ್ ರೆಡಿಯಾಗಿ ಬಂದೀನಿ. ಇವಾಗ ಕಾಲೇಜಿಗೆ ರೆಡಿ ಆಗಬೇಕಷ್ಟೆ. ಜೊತೆಗೆ ಕಷಾಯ ಕುಡಿತಾ ಇದ್ದೀನಿ. ಇವತ್ತು ಏನಾಗ್ಬಿಡ್ತಂದರೆ, ಒಂದು ಎರಡು ದಿನದ ಹಿಂದೆ ನಾನು ತೋರಿಸಿದ್ನಲ್ಲ ನಿಮಗೆ ಜ್ಯೂಸ್ ಯಾವ ಥರ ಮಾಡ್ಕೊತೀನಿ, ಬೀಟ್ರೂಟ್ ಜ್ಯೂಸ್ ಅಂತ. ಅದು ಫ್ರೀಜರ್ ಒಳಗೆಲ್ಲ ಇಡೋದು ಅದನ್ನು. ಸೊ ಡೀ ಫ್ರಾಸ್ಟಿಗೆ ಹಾಕೋಣ ಅಂತ ಮನೆಯಲ್ಲಿ, ಅದು ಅಂದರೆ ಜಾಸ್ತಿ ಐಸ್ ಕಟ್ಟಿತ್ತು ಒಳಗಡೆ. ಸೊ ಅದಕ್ಕೆ ನೈಟ್ ಹಾಕ್ತಾರೆ. ಸೊ ತೆಗೆದಿದ್ದೆ ನಾನು, ತೆಗೆದು ನಾರ್ಮಲ್ ಫ್ರಿಜ್ ಒಳಗೆ ಇಟ್ಟಿದ್ದೆ. ಸೊ ಬೆಳಗ್ಗೆ ಏನು ಮಾಡಿದ್ದೆ, ಅದು ಕಂಪ್ಲೀಟ್ ಆಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಫ್ರೀಝರ್ ಒಳಗೆ ಇಟ್ಬಿಟ್ಟೆ. ಅದು ಕಂಪ್ಲೀಟೇ ಆಗಿಲ್ಲ. ಸೊ ಅದು ನೀರೆಲ್ಲ ಸ್ಟೋರ್ ಆಗಿರೋದು ಅದ್ರ ಮೇಲೆ ಬಿತ್ತು, ಸ್ವಲ್ಪ ರಿಯಾಕ್ಷನ್ ಥರ ಆಗಿ ಪೂರ್ತಿ red colour ice cube brown ಆಗಿಬಿಟ್ಟಿತ್ತು. ಸೊ ಹಾಳಾಗ್ಬಿಡ್ತು ಅಷ್ಟು. ನಾನು ಆಲ್ಮೋಸ್ಟ್ ಒಂದು ಖಾಲಿ ಮಾಡಿದ್ದೆ, ಒನ್ ಟ್ರೇ, ಇನ್ನು ಒಂದಿತ್ತು. ಸೊ ಪೂರ್ತಿ ಹಾಳಾಗ್ಬಿಡ್ತು. ನಾನು ಮಾಡ್ಕೋಬೇಕು. ಅಲ್ಲಿ ತನಕ ಒಂದಿನ ಮೆಂತೆ ಕರಿಬೇವಿಂದು ಜ್ಯೂಸ್ ಥರ ಕುಡಿತಾ ಇದ್ದೀನಿ, ಬಿಟ್ಟರೆ ಮನೆಯಲ್ಲಿ ಮಾಡಿರೋ ಕಷಾಯ ಕುಡಿತೀನಿ. ಫುಲ್ ಬೇಜಾರಾಗ್ಬಿಡ್ತು. ನಾನು ಒಂದು ಮೂರು ನಾಲ್ಕು ದಿನ ಕುಡ್ದೇ ಇಲ್ಲ ಬೀಟ್ರೂಟ್ ಜ್ಯೂಸು. ಇದು ಇದೇ ಥರ ಕುಡಿತಿದ್ದೀನಿ, ಕಷಾಯನಾರು ಕುಡಿತೀನಿ, ಇಲ್ಲ ಬಿಸಿನೀರು ಸ್ವಲ್ಪ ತುಪ್ಪ ಅದನ್ನು ಕುಡಿತೀನಿ, ಅಷ್ಟು ಬಿಟ್ಟರೆ ಏನಿಲ್ಲ. ಸೊ ಇವಾಗ ಏನಿಲ್ಲ. ಸೊ ಎಲ್ಲ ರೆಡಿ ಆಗಿದ್ದೀನಿ, ಅಂದರೆ ಸ್ನಾನ ಎಲ್ಲ ಆಯಿತು. ಸೊ ಇವಾಗ ಕಾಲೇಜಿಗೆ ಹೋಗಬೇಕು. ಸೊ ಕಾಲೇಜಿಗೆ ರೆಡಿ ಆಗೋಣ. ಕಾಲೇಜ್ ಯೂನಿಫಾರ್ಮ್ ಹಾಕ್ಕೊಂಡಿದ್ದೀನಿ ನಾನು. ಸೊ ಸಿಂಪಲಾಗಿ ಬೇಗ ಬೇಗ ರೆಡಿ ಆಗಿಬಿಡೋಣ.
ಸೊ ಇವತ್ತಿನ ತಿಂಡಿ ದಾಲ್ ಕಿಚಡಿ ಇತ್ತು. ಸೊ ಬೇಗ ಬೇಗ ತಿಂಡಿ ತಿಂದು ಕಾಲೇಜಿಗೆ ಹೊರಟೆ. ಈ ರೆಸಿಪಿನ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಕಾಲೇಜಿಗೆ ಬಂದೆ, ಯಾರೂ ಬಂದಿದ್ದಿಲ್ಲ, ಬರೀ ನನ್ನ ಜೂನಿಯರ್ ತಿಲಕ್ ಇದ್ದ ಮತ್ತು ನಯನ ಪ್ರಿಯಾಂಕಾ ಅಷ್ಟೇ ಇದ್ದರು. ಅಷ್ಟರೊಳಗೆ ಕಾ ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಆಯಿತು. ಆದರೆ ನಮಗೆ ಇವಾಗ ಹೊಸದು ಒಂದು ಅಡಿಕ್ಷನ್ ಥರ ಸ್ಟಾರ್ಟ್ ಆಗೈತಿ, ಅದು ಈ ಗೇಮು. ತುಂಬ ಆಟ ಆಡೋದು ಕಲ್ತೀವಿ. ಸೊ ಅದನ್ನು ಬೇರೆಯವ್ರು ಆಟ ಆಡ್ತಿದ್ರು ಅಂತ ನಾನು ನಯನ ಇಲ್ಲಿ ಬ್ರೇಕ್ ಟೈಮ್ ಒಳಗೆ ಚೆಸ್ ಆಡ್ಕೊತ ಕುಂತಿದ್ವಿ. ಏನೋ ಒಂಥರ ಚೆನ್ನಾಗಿ ಅನಿಸ್ತತಿ. ಮುಂಚೆ ಆಗಿದ್ದರೆ ಎಲ್ಲರೂ ಒಂದೊಂದು ಫೋನ್ ಇಟ್ಕೊಂಡು ರೀಲ್ಸ್ ನೋಡ್ತಿದ್ವಿ. ಬಟ್ ಇವಾಗ ಏನೋ ಗೇಮ್ ಸ್ಟಾರ್ಟ್ ಆದಾಗಿಂದ ಏನೋ ತುಂಬ ನಗ್ತೀವಿ, ಮಾತಾಡ್ತೀವಿ, ಎಲ್ಲ ಏನೋ ಒಂಥರ ಚೆನ್ನಾಗಿ ಅನಿಸ್ತೈತಿ ಇದು ಗೇಮು. ಆದರೆ ಭಾಳ ಅಡಿಕ್ಟ್ ಆಗಿಬಿಟ್ಟಿವಿ. ಸೊ ಇಲ್ಲಿ ನಮ್ಮ ದಿವ್ಯಾ ಅಕ್ಕ ಅವರು ನಮಗೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಬಟ್ ಆಕೆಗೆ ಚೆಸ್ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ ಅನಿಸ್ತದೆ. ಬಟ್ ಅವಳು ಫುಲ್ಲು ಹಿಂಗೆ ಮಾಡ್ರಿ ಹಂಗೆ ಮಾಡ್ರಿ ಅಂತ ಹೇಳ್ತಿದ್ಲು.
ಗೈಡು ದಿವ್ಯಾ.
ನೆಕ್ಸ್ಟ್ ಎಲ್ಲ ಕಾಲೇಜ್ ಮುಗಿಸ್ಕೊಂಡು ಹೊರಟ್ವಿ ಎಲ್ಲರೂ ಮನೆಗೆ. ನಾನು ಮನೆಗೆ ಬಂದುಬಿಟ್ಟೆ ಬೇಗನೆ.
Hi guys, welcome back. So ಇವಾಗ ಕಾಲೇಜ್ ಮುಗಿಸ್ಕೊಂಡು ಬಂದೆ, because ಇವತ್ತು ಕಾಲೇಜ್ ಬೇಗನೆ ಬಿಡ್ತು. Because ನಮ್ಮ ಸರ್ಗಳು ಯಾರೂ ಬಂದಿದ್ದಿಲ್ಲ ಜಾಸ್ತಿ ಇವತ್ತು. ಸೊ ಅದಕ್ಕೆ ಕಾಲೇಜ್ ಬೇಗ ಮುಗೀತು. ಸೊ ಊಟ ಎಲ್ಲ ಮುಗೀತು ನಂದು. ಇವಾಗ ಸುಮ್ಮನೆ ಕುಂತಿದ್ದೀನಿ, ನಾನು ಅಜ್ಜಿ ಮಾತಾಡ್ಕೊಂಡು ಕುಂತಿದ್ವಿ. ಸೊ ಇವಾಗ ಅಜ್ಜಿ ಎದ್ದು ಹೊರಗೆ ಹೋದರು. ಸೊ ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತು ಏನು ಇರಲಿಲ್ಲ ನಂದು. ಆದರೆ ಸಂಜೆ ಏನಾದ್ರು ಈವ್ನಿಂಗ್ ಸ್ನ್ಯಾಕ್ಸ್ ಥರ ಮಾಡೋಣ. ಸೊ ನಿಮಗೆ ರೆಸಿಪಿ ಶೇರ್ ಮಾಡ್ತೀನಿ ನಾನು ಬೇಕಾದರೆ ಮಾಡಿದರೆ. ಸೊ ಅಷ್ಟೇ, ಇವಾಗ ಏನಿಲ್ಲ.
ಸೊ ಇಲ್ಲಿ ನಮ್ಮ ಅಜ್ಜಿ ಆರೆಂಜ್ ಸುಲಿತಾ ಇದ್ದರು. ಯಾಕೋ ಫುಲ್ ಹುಳಿ ಇತ್ತು. ಸೊ ಅದಕ್ಕೆ ಜ್ಯೂಸಾದ್ರು ಮಾಡೋಣ ಅಂತ ನೀಟಾಗಿ ಎಲ್ಲ ಪಲ್ಪ್ ಅಷ್ಟೇ ತೆಗಿತಾಯಿದ್ರು. ಆದರೂ ಅದು ಯಾಕೋ ಒಂಥರ ಆಗ್ಬಿಡ್ತು. ಬಟ್ ಮಾಡಿದ್ವಿ ಜ್ಯೂಸು, ಚೆನ್ನಾಗೇ ಇತ್ತು. ಸೊ ಎಲ್ಲರೂ ಕುಡಿದ್ವಿ.
ನೆಕ್ಸ್ಟ್ ಇಲ್ಲಿ evening snacks plan full flop ಆಯಿತು. ಯಾಕಂದರೆ ನಮ್ಮ ಮಾಮ ಗಿರ್ಮಿಟ್ ತಗೊಂಡು ಬಂದಿದ್ದರು. ಸೊ ಏನು ಮಾಡಲಿಲ್ಲ ನಾನು. ಸೊ ಎಲ್ಲರೂ ಗಿರ್ಮಿಟ್ ತಿಂದ್ವಿ.
ಹಾಯ್, ಸೊ ನಾನು ಆಗಲೇ ಹೇಳಿದ್ದೆ ಈವ್ನಿಂಗ್ ಸ್ನ್ಯಾಕ್ಸ್ ಏನಾದ್ರು ಮಾಡೋಣ ಅಂತ. ಸೊ ಇವಾಗ ಮಾಡ್ತಾ ಇಲ್ಲ, because ನೀವು ಆಗಲೇ ನೋಡಿರ್ತೀರ ಮಾಮ ಮಂಡಕ್ಕಿ ತಗೊಂಡು ಬಂದಿದ್ರು ಗಿರ್ಮಿಟ್ಟು. ಸೊ ಎಲ್ಲರೂ ಅದನ್ನೇ ತಿಂದ್ವಿ. ಮತ್ತು ಇವಾಗ ಸ್ನ್ಯಾಕ್ಸ್ ಯಾರೂ ತಿನ್ನೋಕೆ ಇಷ್ಟಪಡಲ್ಲ. ಸೊ ಇವತ್ತೇನು ಮಾಡ್ತಾ ಇಲ್ಲ ನಾನು. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ಮಾಡಿದಾಗ ನಿಜವಾಗ್ಲೂ ಶೇರ್ ಮಾಡ್ತೀನಿ ರೆಸಿಪಿ ಬೇಕಂದರೆ. ಸೊ ಇವತ್ತೇನು ಮಾಡ್ತಾ ಇಲ್ಲ. ಸೊ ಆಮೇಲೆ ಇವಾಗ ಹೋಗ್ಬಿಟ್ಟು ಮುಖ ತೊಳ್ಕೊಂಡು ಬಂದು ಫ್ರೆಶ್ ಆದರೆ ಮುಗೀತು. ಸೊ ಆಮೇಲೆ ಏನಾದ್ರು ಸ್ವಲ್ಪ ವರ್ಕ್ ಇದ್ದರೆ ಮಾಡ್ಕೊತೀನಿ ಕಾಲೇಜ್ ರಿಲೇಟೆಡ್, ಬಿಟ್ಟರೆ ಏನಿಲ್ಲ. ಸ್ವಲ್ಪ ಏನಾದ್ರು ಮಾಡ್ಬೋದು, ರಾತ್ರಿ ಏನಾದ್ರು ಮಾಡಿದರೆ ತೋರಿಸ್ತೀನಿ, ಬಿಟ್ಟರೆ ಇವಾಗ ಏನಿಲ್ಲ ಹೇಳಲಿಕ್ಕೆ ಅಷ್ಟೇ. ಇವತ್ತು ಒಂಥರ ಏನೋ ಸಿಂಪಲ್ ಡೇ ಅಂತ ಅನ್ನಿಸ್ತು. ಫುಲ್ ಕಾಮ್, ಏನು ಜಾಸ್ತಿ ಸ್ಟ್ರೆಸ್ ಏನಿರಲಿಲ್ಲ, ಫುಲ್ ಕಾಮ್ ಡೇ ಅನ್ಸ್ ಅಂತ ಹೇಳ್ಬೋದು ಇವತ್ತು. Because ಬೆಳಗ್ಗಿಂದನೂ ಆರಾಮಾಗಿ ಎಲ್ಲ ಪ್ರತಿಯೊಂದು ಕೆಲಸನೂ ನೀಟಾಗಿ ಆಯಿತು. ಏನು ಕಾಲೇಜ್ ಒಳಗೂ ಅಷ್ಟೇ ಅಷ್ಟೊಂದೇನು ಸ್ಟ್ರೆಸ್ ಇರಲಿಲ್ಲ, ಆರಾಮಿತ್ತು ಇವತ್ತು ಇವತ್ತಿನ ದಿನ. ಸೊ ಇವತ್ತು ರೆಸಿಪಿ ಮಾಡ್ಲಿಕ್ಕೆ ಆಗ್ತಿಲ್ಲ because ತಿಂದಿದ್ವಲ್ಲ ನಾವು ಆಲ್ರೆಡಿ. ಸೊ ನೆಕ್ಸ್ಟ್ ಟೈಮ್ ಏನಾದ್ರು ಮಾಡಿದಾಗ ಶೇರ್ ಮಾಡ್ತೀನಿ. ಸೊ ಯಾ ಇಷ್ಟೇ. ಇವಾಗ ರಾತ್ರಿ ಏನಾದ್ರು ಸ್ಪೆಷಲ್ ಏನಾದ್ರು ಮಾಡಿದರೆ ತೋರಿಸ್ತೀನಿ, ಅಷ್ಟು ಬಿಟ್ಟರೆ ಇವಾಗ ಏನಿಲ್ಲ. ಸೊ ರಾತ್ರಿ ಸಿಗ್ತೀನಿ ನಿಮಗೆ, ಬಾಯ್.
ನಾನು ಆವಾಗಲೇ ಏನೋ ಹೇಳಿದ್ದೆ ಆರಾಮಾಗಿದ್ವಿ ಇವತ್ತಂತ. ಅದು ಏನೋ ಇರುತ್ತಲ್ಲ, ಕೆಲಸ ಇಲ್ಲಾಂದರೆ ಕೆಲಸ ಬರುತ್ತೆ ಅಂತ, ಆ ಥರನೇ ನಮ್ಮ ಮನೇಲಿ ಒಂದು ಫುಲ್ ಕಾಮಿಡಿ ಇನ್ಸಿಡೆಂಟ್ ಆಯಿತು, ಹೇಳ್ತೀನಿ ಅದನ್ನು.
ನೀನು ಪುಸ್ತಕಂದ್ರೆ ನೀರು ಆ ಕಡೆ ಈ ಕಡೆ ಸಿಡಿತಾವ. ಕೈ ಹಿಡಿ.
ಅಡುಗೆ ಮನೆ ಟ್ಯಾಪ್ ಮುರಿದಿತ್ತು. ಸೊ ಅದಕ್ಕೆ ಇಷ್ಟೆಲ್ಲ ಸ್ಟ್ರಗಲ್ಲು. ನಾನು, ಅತ್ತಿ ಮತ್ತು ಸೃಷ್ಟಿ ಹದಿನೈದು ನಿಮಿಷಕ್ಕೂ ಒಬ್ರೊಬ್ರು ಹಿಡ್ಕೊಂಡು ಅದು ನೀರು ಹೋಲ್ಡ್ ಮಾಡ್ತಿದ್ವಿ. Because ಅಡುಗೆ ಮನೆ ಆಗಿರೋದ್ರಿಂದ ನೀರು ಬಿಟ್ಟರೆ ಅಷ್ಟು ಸಿಡಿದು ಬಿಡ್ತಿತ್ತು, ಭಾಳ ಒಂಥರ ಆಗ್ಬಿಡ್ತು.
Welcome back. So ನೀವು ವಿಡಿಯೋ ನೋಡಿರ್ತೀರಲ್ಲ, ಈ ಕ್ಲಿಪ್ ಹಿಂದ್ಗಡೆದು ಅಂದರೆ ನೆಲ್ಲಿದು ಯಾಕೆ ಮುರೀತು ಏನಂತ ಹೇಳ್ತೀನಿ ವಿಡಿಯೋ ಒಳಗೆ. ಏನಾಯ್ತಂದರೆ ಸಾನ್ ನಾವೆಲ್ಲ ನಮ್ಮ ಕೆಲಸ ಮಾಡ್ಕೊಂಡು ಕುಂತಿದ್ವಿ. ನಾನು ರೂಮ್ ಒಳಗಿದ್ದೆ, ಸೃಷ್ಟಿನೂ ಓದ್ಕೊಂತ ಇನ್ನೊಂದು ರೂಮ್ ಒಳಗಿದ್ಲು. ಶ್ರುತಿ ಅತ್ತೆ ಅಡುಗೆ ಮನೆ ಒಳಗೆ ಏನೋ ಮಾಡ್ತಿದ್ರು, ಮಿಕ್ಸಿ ಏನೋ ಮಾಡ್ತಿದ್ರು. ಸಾನ್ವಿನೂ ಓದ್ತಾ ಇದ್ಲು. ಏನೋ ಕೈ ತೊಳ್ಕೊಂಬರಕಂತ ಅಡುಗೆ ಮನೆ ಸಿಂಕಿಗೆ ಹೋದ್ಲು.
ಅವಳು ಆನ್ ಮಾಡಾಳೆ ಟ್ಯಾಪ್, ಅವಾಗ ಸರಿನೇ ಐತಿ. ಆಕೆ ಆಫ್ ಮಾಡುವಾಗ ಸ್ವಲ್ಪ ಪ್ರೆಷರ್ ಕೊಟ್ಟು ಆಫ್ ಮಾಡಾಳೆ, ಬಟ್ ಅದು ಸರಿ ಇಲ್ಲ ಅನಿಸ್ತತಿ. ಒಳಗೆ ಮುರಿದಿತ್ತು, ಇವಳು ಸ್ವಲ್ಪ ಪ್ರೆಷರ್ ಕೊಡೋದೇ ಬೇಕಿತ್ತು ಅನ್ಸತಿ, ಅದು ಮುರಿದು ಬಿಟ್ಟತಿ. ಫುಲ್ಲು ನೀರು ಸಿಕ್ಕಾಪಟ್ಟೆ ಫೋರ್ಸ್ ಐತಿ. ಆಕೆ ಫುಲ್ ಸಿಡಿದು ಬಿಟ್ಟೈತಿ ನೀರು. ಆಕೆಗೆ ಒಂದು ಎರಡು ನಿಮಿಷ ರಿಯಲೈಸ್ ಆಗೋಕೆ ಟೈಮ್. ಆಕೆ ಸುಮ್ಮನೆ ನಿಂತ್ಬಿಟ್ಟು ಅವಳು ಫುಲ್ ಹಸಿ ಆಗೈತಿ. ಬುಕ್ ಹಿಡ್ಕೊಂಡು ಬಂದಾಳೆ ಕೈಯಾಗೆ, ಬುಕ್ಕೆಲ್ಲ ನೀರು. ಆಕೆ ರಿಯಲೈಸ್ ಆಗೋಕ್ಕೆ ಒಂದು ಎರಡು ನಿಮಿಷ. ಆಕೆ ಒಂಚೂರು ಮಾತು ಆಡಿಲ್ಲ, ಏನಿಲ್ಲ, ಸುಮ್ಮನೆ ನಿಂತ್ಬಿಟ್ಟಾಳೆ. ಶ್ರುತಿ ಅತ್ತಿ ಮಿಕ್ಸಿ ಮಾಡ್ತೈತಿ, ಸೌಂಡ್ ಗೊತ್ತಾಗಿಲ್ಲ ಅತ್ತಿಗೂ. ಆಮೇಲೆ ಆಕೆ ಸಡನ್ನಾಗಿ ಮಮ್ಮಿ ನೀರು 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 ಅಂತ ಕಿರ್ಚಾಳೆ. ನಾವು ಏನೋ ಬಿಡು ಅಂತ ನಾನು ಹೋಗಲೇ ಇಲ್ಲ ಎದ್ದು. ಆಮೇಲೆ ಎಲ್ಲರೂ ಸ್ವಲ್ಪ ಸೌಂಡ್ ಮಾಡುವಾಗ ನಾನು ಎದ್ದೋದೆ. ಫುಲ್ ನಗು ಅಂದರೆ ನಗು, ನೋಡಿರ್ತಾರೆ ನಮ್ಮ ನೀವು ಆ ವೀಡಿಯೋನ. ಸೊ ಆ ಥರ ಆಯಿತು. ಸೊ ಇವಾಗೆಲ್ಲ ಕ್ಲೀನ್ ಮಾಡಿದ್ವಿ, ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಹೊಸ ಟ್ಯಾಪ್ ಹಾಕಿ ಫಿಕ್ಸ್ ಮಾಡಿದ್ವಿ ಅದನ್ನು. ಹೆಂಗೆ ಆಗ್ಬಿಡ್ತಂದರೆ ಮಸ್ತ್. ಸೊ ಇವಾಗ ಎಲ್ಲ ಕ್ಲೀನ್ ಆಯ್ತು ಅದು. ಸೊ ಇವಾಗ ರಾತ್ರಿ ರೊಟ್ಟಿ ಮಾಡ್ತೈತೆ ಅಜ್ಜಿ. ಸೊ ಅದಕ್ಕೆ ಒಂದು ಮೂಲಂಗಿ ಪಲ್ಯ ಥರ ಏನಾದ್ರು ಮಾಡೋಣ ಅಂತ. ತುಂಬ ಸಿಂಪಲ್ ಅದು. ಸೊ ಅದನ್ನು ತೋರಿಸ್ತೀನಿ ನಿಮಗೆ ರೆಸಿಪಿ. ಸೊ ನೋಡ್ಕೊಂಡು ಬನ್ನಿ ಆ ರೆಸಿಪಿನ.
ಫಸ್ಟ್ ಇಲ್ಲಿ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಮತ್ತು ಕಡಲೆಬೇಳೆ ಮತ್ತು ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಬಾಡಿಸ್ಕೊಳ್ಳಿ. ಅದ್ರದ್ದು ಎಲ್ಲದ್ರದ್ದು ಹಸಿ ವಾಸನೆ ಹೋಗಬೇಕು. ಮತ್ತು ಕಡಲೆಬೇಳೆ ಏನು ಹಾಕಿರ್ತೀವಲ್ಲ ಅದು ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಹಸಿ ವಾಸನೆ ಹೋಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ಆದಮೇಲೆ ಸ್ವಲ್ಪ ಅರ್ಶಿಣದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲದನ್ನೂ ನೀಟಾಗಿ ಬೇಯಿಸ್ಕೊಳ್ಳಿ, ಅಂದರೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಅಂದರೆ ಚೆನ್ನಾಗಿ ಅನಿಸುತ್ತೆ ನಿಮಗೆ. ಸೊ ನೀಟಾಗಿ ಎಲ್ಲ ಫ್ರೈ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ತುರಿದಿರೋದು ಮೂಲಂಗಿನ ಹಾಕ್ಕೊತಾ ಇದ್ದೀನಿ. ಮೂಲಂಗಿನ ನೀಟಾಗಿ ತುರ್ಕೊಳ್ಳಿ, ಹೆಚ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಸೊ ಅದಕ್ಕೆ ಸ್ವಲ್ಪ ಚೆನ್ನಾಗಿ ತುರ್ಕೊಳ್ಳಿ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಏನು ಒಗ್ಗರಣೆ ಮತ್ತು ಮೂಲಂಗಿ ಚೆನ್ನಾಗಿ ಮಿಕ್ಸ್ ಆಗೋ ತನಕ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೂಲಂಗಿ ಹಾಕಿದ ಮೇಲೆ ಬೇಯಿಸೋ ಅವಶ್ಯಕತೆ ಇರಲ್ಲ. ಒಂದು ಎರಡೇ ಎರಡು ನಿಮಿಷ ನೀಟಾಗಿ ಕೈಯಾಡಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚೂರೇ ಚೂರು ಗರಂ ಮಸಾಲ ಹಾಕಿದರೆ ಸಾಕು. ಗರಂ ಮಸಾಲ ಸ್ಕಿಪ್ ಮಾಡಿದರೂ ನಡೀತದೆ, ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಒಂದೆರಡು ನಿಮಿಷ ಬಾಡಿಸ್ಕೊಂಡಿದ್ದೀನಿ ಅಷ್ಟೇ, ತೀರಾ ಬೇಯಿಸ್ಬಾರ್ದು ಮೂಲಂಗಿನ. ಸೊ ಅದು ಆದಮೇಲೆ ಸ್ವಲ್ಪ ಹಸಿ ಕೊಬ್ಬರಿನ ಮೇಲ್ಗಡೆ ಉದುರಿಸ್ಕೊಂಡಿದ್ದೀನಿ, ಚೆನ್ನಾಗಿ ಬರುತ್ತೆ ಫ್ಲೇವರ್ ಅಂತ. ಹಸಿ ಕೊಬ್ಬರಿ ಇಷ್ಟ ಇಲ್ಲ ಅಂದರೆ ಹಾಕೋಬೇಡಿ, ಬಟ್ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸೊ ಇಷ್ಟಾದರೆ ಮೂಲಂಗಿ ಪಲ್ಯ ಥರ ಇಲ್ಲ ಮೂಲಂಗಿ ಒಗ್ಗರಣೆ ರೆಡಿ ಆಗಿಬಿಡುತ್ತೆ. ತುಂಬ ಸಿಂಪಲ್ ಇದು. ಸೊ ಇದನ್ನು ಇನ್ನೊಂದು ಥರನೂ ಮಾಡ್ಕೋಬೋದು. ಅಂದರೆ ಇವಾಗ ಏನು ಒಗ್ಗರಣೆ ಹಾಕ್ಕೊಂಡಿರ್ತೀವಲ್ಲ ಅದಕ್ಕೇ ಸ್ವಲ್ಪ ಮೊಸರನ್ನು ಕಲಿಸ್ಕೋಬೋದು. ನಮ್ಮ ಮನೇಲಿ ಜಾಸ್ತಿ ತಿನ್ನಲ್ಲ ಮೊಸರು, ಬಟ್ ನನಗಿಷ್ಟ ಅಂತ ನಾನು ತೋರಿಸ್ತಾ ಇದ್ದೀನಿ. ಫಸ್ಟ್ ನಾವೇನು ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಸ್ವಲ್ಪ ಆರಿಸ್ಕೊಳ್ಳಿ. ಆಮೇಲೆ ಸ್ವಲ್ಪ ಮೊಸರು ಹಾಕ್ಬಿಟ್ಟು ಇದನ್ನು ಒಗ್ಗರಣೆನ ಕಲಿಸ್ಕೊಳ್ಳಿ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ನಾನು ಊಟ ಮುಗಿಸಿದೆ, ತುಂಬ ಚೆನ್ನಾಗಾಗಿತ್ತು.
ಹಾಯ್, ಸೊ ನೋಡಿದ್ರಲ್ಲ ಎಲ್ಲ, ಅಂದರೆ ಮೂಲಂಗಿ ಪಲ್ಯ ಯಾವ ಥರ ಮಾಡೋದಂತ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಸತಿ ಎಲ್ಲರೂ ಟ್ರೈ ಮಾಡಿ ರೆಸಿಪಿನ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.